ಇವತ್ತು CSR ಫಂಡ್ನಲ್ಲಿ 33 ಕೋಟಿ 54 ಲಕ್ಷ ರೂಪಾಯಿ ಇವತ್ತು ಬಿಡುಗಡೆ ಮಾಡಿರೋದು ಇಲ್ಲಿವರೆಗೆ ಈ ವರ್ಷಕ್ಕೆ. ಅಂದರೆ 24-25ನೇ ಸಾಲಿಗೆ. ಮಂಡ್ಯಾಗ 11 ಕೋಟಿ ಕೊಟ್ಟಿದ್ದೀನಿ ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರಾಪರಿಗೆ. ಇನ್ನುಳಿದ ಕಡೆ 3.5 ಕೋಟಿಯಿಂದ 4 ಕೋಟಿವರೆಗೆ ಕೊಟ್ಟಿದ್ದೀನಿ ಇನ್ನು 7 ವಿಧಾನಸಭಾ ಕ್ಷೇತ್ರಕ್ಕೆ. ಅದರಲ್ಲಿ ಬಸ್ ಶೆಲ್ಟ್ರುಗಳು ಕಟ್ಟೋದಕ್ಕೆ 70 ಬಸ್ ಶೆಲ್ಟ್ರು 7.25 ಕೋಟಿಯಿಂದ ಕಟ್ತಾಯಿದ್ವಿ, 7 ಕೋಟಿ 77 ಲಕ್ಷ. ಇನ್ನು ನಿಮ್ಮ ಫಾರ್ಮರ್ಸು ಇಲ್ಲಿ ರೈತ ಭವನ ಅದಕ್ಕೆ 4.75 ಕೋಟಿ ಕೊಟ್ಟಿದ್ದೀವಿ. ಅಲ್ಲಿಂದ ಬಂದರೆ ಇನ್ಸ್ಟಾಲೇಷನ್ ಆಫ್ ಹೈ ಮಾಸ್ಕ್ ಲೈಟ್ಗಳು 75, 4 ಕೋಟಿ 12 ಲಕ್ಷ ಕೊಟ್ಟಿದ್ದೀನಿ. ಬ್ರಿಸ್ಟ್ ಸ್ಕ್ಯಾನರ್ ಕಾಯಿಲೆಗೆ MAMSಗೆ ಸುಮಾರು 1.5ರಿಂದ 1.75 ಕೋಟಿ ಕೊಟ್ಟಿದ್ದೀನಿ. Construction of 2 new class rooms in 14 schools, ಅದಕ್ಕೆ 4.5 ಕೋಟಿ ಕೊಟ್ಟಿದ್ದೀವಿ. ರಿಪೇರ್ಸ್ ಆಫ್ ರಿನೋವೇಷನ್ ವರ್ಕು ಅದಕ್ಕೆ 1.5 ಕೋಟಿ. Construction of internal roads and drainages in MIM ಇಲ್ಲಿ ನಿಮ್ಮ ಮೆಡಿಕಲ್ ಕಾಲೇಜ್ದು ಇದಕ್ಕೆ 97 ಲಕ್ಷ. ಅಂಗವಿಕಲರಿಗೆ ಬೇರೆ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ, ಅದು ಈಗ ಹೇಳೋದಿಲ್ಲ, ಮುಂದಿನ ತಿಂಗಳು ಹೇಳ್ತೀನಿ ಏನು ಕಾರ್ಯಕ್ರಮ ಅಂತ ಹೇಳಿ. ಹೀಗೆ ಕಾರ್ಯಕ್ರಮಗಳು ಏನೇನು ಕೊಟ್ಟಿದ್ದೀನಿ ಅಂತ ಇಲ್ಲಿ
Sir, Kumaraswamy ಅವರು
but ಅವರು ಚರ್ಚೆಗೆ ಬನ್ನಿ ಅಂತ ಕೇಳ್ತಾ ಇದ್ದಾರೆ ಸರ್.
ಯಾರ ಜೊತೆ ಚರ್ಚೆ, ಏನಕ್ಕೆ ಅವ್ರ ಜೊತೆ
ಚಲುವರಾಯ ಸ್ವಾಮಿ ಅವರು ನೀವೇನ್ ಕೊಟ್ಟಿದ್ದೀರಾ, ನಾನೇನ್ ಕೊಟ್ಟಿದ್ದೀರಾ ಅಂತ ಚರ್ಚೆ
ಸರ್
CSR fund ಬಿಟ್ಟು ಬೇರೆ
ಮಾಡಿ, ಚರ್ಚೆಗೆ ಬನ್ನಿ ಅಂತ.
CSR fund ನ ಸಾಧನೆಗಳು ಹೇಳ್ತಿದ್ದೀರಾ ಅಂತ
ಇನ್ನೆಲ್ಲಿಂದ ತರೋಕ್ಕಾಗತ್ತೆ, ಇನ್ಯಾವ್ದು
ಅದನ್ನ ಬಿಟ್ಟು
ಕುಮಾರಸ್ವಾಮಿ
ತರೋಕ್ಕಾಗತ್ತೆ?
ಬೇರೆ ಕೇಂದ್ರ ಸರ್ಕಾರ
ಇವರೇನು ತಂದವ್ರೆ, ನಂದಾದರೂ ಇಷ್ಟಾದರೂ ಇದೆ, ಇವರೇನು ತಂದವ್ರು ಮಂತ್ರಿಗಳಾಗಿ ಮಂಡ್ಯಗೆ?
ಅಲ್ಲ, ಅವ್ರು ಹೇಳ್ತಾರೆ ಸರ್, ಕೃಷಿ ವಿವಿ ತಂದು
CSR
ಕೃಷಿ ವಿವಿ
ಕಾರ್ಖಾನೆ ಓಪನ್ ಮಾಡುವಾಗ ಮಾತ್ರ
ಅದು ನೋಡೋಣ, ಕೃಷಿ ವಿಶ್ವವಿದ್ಯಾನಿಲಯ ಇನ್ನೊಂದು 5 ವರ್ಷ ಬಿಟ್ಟು ಚರ್ಚೆ ಮಾಡೋಣಂತೆ.
ಯಾವ ಕಾರ್ಖಾನೆ?
ಇವರ
ಮೈಸೂರು ಕಾರ್ಖಾನೆ ಓಪನ್ ಮಾಡುವ ನಾವು 50 ಕೋಟಿ ಕೊಟ್ಟಿದ್ದೀವಿ.
ಯೋಗ್ಯತೆಗೆ ಬೆಂಗಳೂರು ನಗರದ ವಿಶ್ವವಿದ್ಯಾನಿಲಯ 161 ಜನ ಇವತ್ತು ಪ್ರಾಧ್ಯಾಪಕರು, ಹಲವಾರು ಹಂತದ ಅಧಿಕಾರಿ ಇವರು ಇರಬೇಕು, ಟೀಚರ್ಗಳು. ಎಷ್ಟು ಜನ ಅವರಲ್ಲಿ?
9 ಜನ 10 ಜನ.
ಮೊನ್ನೆ ನೀವೇ ಬರ್ದಿದ್ದೀರಿ ಪತ್ರಿಕೆಯಲ್ಲಿ, 9 ಜನ ಅವರೇ. 65,000 ಶಿಕ್ಷಕರು ಬೇಕಿವತ್ತು, ಕೊರತೆ ಇದೆ. ನನಗೆ ಇವ್ರು ಹೇಳ್ಕೊಡ್ತಾರ, ಅಯ್ಯೋ ದೇವೇಗೌಡನ ಮಗನಿಗೂ ಅವ್ರ ಮಗನಿಗೂ ಅದೇನೋ ದೇವೇಗೌಡರ ಹೆಸರಲ್ಲಿ ರಾಜಕೀಯ ಮಾಡಬೇಕಂತ.
ಸರ್ ಕಮಿಷನ್ ಪಡೆಯಲ್ಲ ಅಂತ ಹೇಳಿದ್ರಿ.
ನಾನು ಕಮಿಷನ್ ಕೊಡೋದಿಲ್ಲ, ಅದಕ್ಕೆ ಹೇಳಲ್ಲ.
ಅಲ್ಲಲ್ಲ, ಅದೇ ವಿಚಾರಕ್ಕೆ ನಾನು ನಿಮ್ ಜೊತೆ ಇದ್ದವನು ಕುಮಾರಸ್ವಾಮಿ ಜೊತೆಲಿ, ಎಲ್ಲವೂ ಗೊತ್ತಿದೆ,
ನನ್ಗೆಲ್ಲ ಗೊತ್ತು ಅಂತ.
ಹೌದು, ನಂದು ನೋಡ್ರಿ ತೆರೆದ ಪುಸ್ತಕ, ಓಪನ್ ಪುಸ್ತಕ ನಂದು.
ಓಪನ್ ಚರ್ಚೆಗೆ ಬರ್ಲಿ ಅಂತ.
ಎಸ್, ಎಲೆಕ್ಷನ್ ಬಂದಾಗ ಏನು ಪ್ರಿಂಟ್ ಮಾಡ್ತೀನ ನೋಟ್ನ? ಇವ್ರೇನು ಪ್ರಿಂಟ್ ಮಾಡ್ತಾರ ಎಲೆಕ್ಷನ್ ಬಂದಾಗ?
ಎಲೆಕ್ಷನ್ ಬಂದಾಗ ಹೌದು, ಒಂದು ಪಾರ್ಟಿ ಕಟ್ಟಬೇಕು, ನಾನು ಸಣ್ಣ ಪಾರ್ಟಿ, ಭಿಕ್ಷೆ ಬೇಡ್ತೀನಿ ಅವತ್ತಿನ ದಿನ. ಇಲ್ಲಿ ಪ್ರತಿದಿನ ರುಜು ಹಾಕೋದಕ್ಕೆ ನಾನೇನು ಎಲ್ಲರಪ್ಪ ಎಷ್ಟು ಈಗ ನಡೀತಿದೆಯಲ್ಲ ಆ ಕೆಲಸ ನನ್ನ ಜೀವನದಲ್ಲಿ ಮಾಡಿಲ್ಲ. ಅದಕ್ಕೆ ಜನ ಇವತ್ತೂ ಚುನಾವಣೆ ಡಿಕ್ಲೇರ್ ಆದಾಗ ಪ್ರೀತಿಯಿಂದ ತಂದು ಕೊಡ್ತಾರೆ, ಖರ್ಚು ಮಾಡ್ತೀನಿ. ನಾನು ಮನೆ ದುಡ್ಡಿನಲ್ಲಿ ಮಾಡೋಕ್ಕಾಯ್ತದೆ ಚುನಾವಣೆ ರಾಜಕೀಯನ?
ಕೈಗಾರಿಕೆಗಳಿಂದ ವಸೂಲಿ ಮಾಡ್ತೀರಿ ಅನ್ನೋ ಒಂದು ಆರೋಪ.
ಯಾವ ಕೈಗಾರಿಕೆ ಬಂದು ನೋಡಕ್ಕೆ ಹೇಳಿ, ಡೆಲ್ಲಿ ಒಳಗೆ ಅಡ್ಮಿನಿಸ್ಟ್ರೇಷನ್ ಏನು ಅನ್ನೋದನ್ನ ಇಲ್ಲಿ ಮಾಡ್ದಂಗಲ್ಲ. ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನೂ ಬಿಡಲಿಲ್ಲ.
ಅಲ್ಲ, ದೇವೇಗೌಡರು ಮಗ ಅಂತ ಸುಮ್ಮನಿದ್ದೀನಿ, ಇಲ್ಲ ಅಂದ್ರೆ ಮಾತನಾಡ್ತೀನಿ ಅಂತ.
ಅದ್ರ ಬಗ್ಗೆ ಚರ್ಚೆ ಯಾಕೆ ಬನ್ನಿ. ಅಯ್ಯೋ ಇಲ್ಲೇ ಹೋಗಿದ್ರೆ ಏನು ಮಾಡ್ಬಿಟ್ಟಾರಂತೆ, ಅದ್ರ ಬಗ್ಗೆ ಚರ್ಚೆ ಬೇಡ. ನನ್ನ ಇದೆ ಬೇರೆ.
ಎಲ್ಲರೂ ಗಾಜಿನ ಮನೇಲಿ ಇದೀವಿ ಅನ್ನೋದು ಸರ್, ಅದಕ್ಕೆ ಸುಮ್ಮನಿದಾರಂತೆ.
ಅವರ ಯಾರು ನಾನು ಇನ್ನೇನು ಏನು ನಾನು
ಹೌದು ಸರ್, ಎಲ್ಲರೂ ರಾಜಕಾರಣಿಗಳೆಲ್ಲ ಗಾಜಿನ ಮನೇಲಿ ಇದ್ದಾರೆ, ಅದಕ್ಕೋಸ್ಕರ ನಾನು ಏನೂ ಮಾತಾಡ್ತಾ ಇಲ್ಲ.
ನಾನೇನು ಕಲ್ಲಿನ ಮನೆ ಕಟ್ಕೊಂಡಿದ್ದೀನ?
ನೀವು.
ನಾನಿರೋದು ರಸ್ತೆಲೆ.
ಅದೇ ನೀವು 10 ಹೇಳಿದ್ರೆ ನಾನು 1000 ಹೇಳ್ತೀನಿ ಅಂತ.
ಅಯ್ಯೋ ಹೇಳ್ಕೊಳ್ಳಪ್ಪ, ದಿನ ಜಾಗಟೆ ಹೊಡ್ಕೊಂಡು ಹೋಗ್ಲಿ, ಇಟ್ಕೊಂಡಿರೋರು ಯಾರು?
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.